ಹಲೋ, ಹಾಯ್, ನಮಸ್ತೆ, welcome back to my YouTube channel. ಇಲ್ಲಿ ನಾವು ಇದಕ್ಕೆ ಇನ್ನು ಮಳೆ ಬರ್ತದಲ್ಲ, ಹಾಗೆ ಇದಕ್ಕೆ ಎಲ್ಲ ಸೆಟ್ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದರೆ ಇನ್ನು ಮಳೆ ಬಂದರೆ ಹುಲ್ಲ ಹುಲ್ಲು ಬರುವುದು ಜಾಸ್ತಿ. ಅದಕ್ಕೆ ಅದರ ಅಡಿಗೆ ಈಗ ಗ್ರೋ ಬ್ಯಾಗ್ ಇದೆ ಅಲ್ಲ, ಅದು ಗ್ರೋ ಬ್ಯಾಗನ್ನೆಲ್ಲ ತೆಗೆದು ಅದಕ್ಕೆ ಅದರ ಅಡಿಗೆ ನಾವು ಇದು ಇಡ್ತಾ ಇದ್ದೇವೆ, ತರ್ಪಲ್ ಹಾಕ್ತಾ ಇದ್ದೇವೆ. ತರ್ಪಲ್ ಹಾಕಿ ಮತ್ತೆ ಗ್ರೋ ಬ್ಯಾಗ್ ಬ್ಯಾಗ್ ಇಡುವುದು ಅಂತ. ಗ್ರೋ ಬ್ಯಾಗನ್ನು ನಾವು ಎಂತ ಮಾಡ್ತೇವೆ ಅಂತ ಹೇಳಿದರೆ, ಗ್ರೋ ಬ್ಯಾಗಿನಲ್ಲಿ ತುಂಬ ದಿನದಿಂದ ಮಣ್ಣು ತುಂಬ ವರ್ಷ ಆಯ್ತು ಅದಕ್ಕೆ ತುಂಬಿಸಿ, ಅದರಲ್ಲಿ ಏನು ಸತ್ವ ಇರಲಿಕ್ಕಿಲ್ಲ. ತುಂಬ ಸಲ ಅದರಲ್ಲಿ ಗಿಡ ನೆಟ್ಟು ನೆಟ್ಟು ತರಕಾರಿ ಬೀಜ ಹಾಕಿ ಹಾಕಿ ತುಂಬ ಸಲ ಅದರಲ್ಲಿ ಗ್ರೋ ಮಾಡ್ತಾ ಇದ್ದೆವು ನಾವು. ಹಾಗೆ ಅದರಲ್ಲಿ ಸತ್ವ ಎಲ್ಲ ಇರಲಿಕ್ಕಿಲ್ಲ ಅಂತ ಹೇಳಿ ಅದನ್ನು ನಾ ವಾಪಸ್ ನಾವು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಆ ಮಣ್ಣಿಗೆ ರೀಫಿಲ್ ಮಾಡ್ತಾ ಇದ್ದೇವೆ. ಹಾಗೆಲ್ಲ ಇದನ್ನು ಮಣ್ಣನ್ನು ತೆಗೆಯುತ್ತಾ ತೆಗೀತಾ ಇದ್ದೇವೆ ನಾವು. ತುಂಬ ಗಟ್ಟಿಯಾಗಿದೆ ಅದು, ಅಂದರೆ ತುಂಬ ವರ್ಷ ಆಯ್ತಲ್ಲ ಹಾಕಿ. ಮತ್ತು ಈಗ ಅದಕ್ಕೆ ಅದರಲ್ಲಿ ತುಂಬ ದಿನದಿಂದ ಗಿಡಗಳೆಲ್ಲ ಇಲ್ಲದೆ ನಾವು ಮಣ್ಣು ನೀರೆಲ್ಲ ಹಾಕದೆ ಅದು ತುಂಬ ಗಟ್ಟಿಯಾಗಿದೆ. ಅದನ್ನೆಲ್ಲ ತೆಗೆಯುವುದೀಗ, ತೆಗೆದು ಸೈಡಲ್ಲಿ ಈಗ ಹಾಕ್ತಾ ಇದ್ದೇವೆ ನಾವು. ನಮಗೆ ಅಂದರೆ ಹುಡಿ ಗೊಬ್ಬರ ಇವರ ಅಜ್ಜಿ ಮನೆಯಿಂದ ತಂದೆವು ನಾವು. ಹಾಗೆ ಇದು ತುಂಬ ಗಟ್ಟಿ ಇದೆ, ಸಾಧಾರಣದಲ್ಲಿ ಬರಲಿಕ್ಕೆ ಇಲ್ಲ. ಅಂದರೆ ಹೀಗೆ ಅದನ್ನು ಮಗುಚಿ ಹಾಕಿದರೂ ಕೂಡ ಇದು ಆ ಮಣ್ಣು ಕೆಳಗೆ ಇಳೀಲಿಕ್ಕಿಲ್ಲ. ನೋಡಿ ಎಷ್ಟು ಅದು ಇದು ಮಾಡ್ತಾರೆ, ಸಡಿಲ್ ಮಾಡಬೇಕಾದ್ರೂ ತುಂಬ ಅದಕ್ಕೆ ಇದೆಲ್ಲ ಇದರಲ್ಲಿ ಪೆಟ್ಟು ಕೊಟ್ಟು ಕೊಟ್ಟು ಅದನ್ನೆಲ್ಲ ಸಡಿಲ್ ಮಾಡ್ತಾ ಇದ್ದಾರೆ. ಕೈಯಲ್ಲಿ ಒತ್ತಿದ್ರೂ ಕೂಡ ಅದು ಆಗುದಿಲ್ಲ. ಅದರಲ್ಲಿ ಮನ್ ಮತ್ತೆ ನೀರು ಬಿಟ್ಟರೆ ಸ್ವಲ್ಪ ಮಣ್ಣು ಲೂಸ್ ಆಗ್ತದೆ. ನೀರು ಬಿಟ್ಟರೆ ಅಂತ ಹೇಳಿದರೆ, ನೀರು ಬಿಟ್ಟರೆ ಮಣ್ಣು ಲೂಸ್ ಮಾಡಲಿಕ್ಕೆ ಅಂತ ಹೇಳಿದರೆ ಅದಕ್ಕೆ ನಮಗೆ ಗೊಬ್ಬರ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾವು ಮೀನು ನೀರನ್ನು ಮಿಕ್ಸ್ ಮಾಡಲಿಲ್ಲ. ಇಲ್ಲಿ ನೋಡಿ ಎಷ್ಟು ಚಂದ ಉಂಟು ಅಂತ ಹೇಳಿದರೆ ಮಣ್ಣು ತುಂಬ ಚಂದ ಉಂಟು. ಆ ಹುಡುಗ ಎಲ್ಲ ಮಣ್ಣನ್ನು ಈಗ ಅದರಿಂದ ಲೂಸ್ ಮಾಡಿ ತೆಗಿತಾ ಇದ್ದಾನೆ. ಇಲ್ಲಿ ನನ್ನ ಮಗ ಬಂದ ಸ್ವಲ್ಪ, ಅಂದರೆ ಅವರಿಗೆ ನನ್ನ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ಅವನು ಕಾಲೇಜಿಂದ ಬಂದ, ಅವನು ಸೀದಾ ತೋಟದ ಹತ್ತಿರ ಬಂದ್ರ, ಹಾಗೆ ಅವನು ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಬಂದ. ಇದು ಮಲ್ಲಿಗೆ ಗಿಡ ನೆಟ್ಟದ್ದು ಅವನಿಂದಾಗಿ. ಅಂದರೆ ಅವನು ನನ್ನ ತಂಗಿ ಗಿಡ ನೆಡುವಾಗ ನಾವು ಸಹ ಹಾಕುವ ನಾವು ಸಹ ಹಾಕುವ ಅಂತ ಹೇಳಿ ಫೋರ್ಸ್ ಮಾಡ್ತಾ ಇದ್ದ. ಅಂದರೆ ನಮಗೆ ಬೇಡ ಅಂತ, ನಾವು ಸ್ಕೂಲೆಲ್ಲ ಇದೆ ಅಲ್ಲ ಬೇಡ ಅಂತ ಹೇಳ್ತಾ ಇದ್ದೆವು. ಆದರೆ ಅವನು ಹಾಕುವ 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 ಅಂತ ಕೂಗಿ ಅತ್ತು ಕರೆದು ಎಲ್ಲ ಈ ಮಲ್ಲಿಗೆ ಗಿಡ ಹಾಕಿಸಿದ್ದು.
ಈಗಂದರೆ ಅವನು ಬರುವುದಿಲ್ಲ ಹತ್ತಿರಕ್ಕೆ. ಈಗ ಏನಾದರೂ ಸ್ವಲ್ಪ ಕ ಈಗ ಕರೆದ್ರೆ ಮಾತ್ರ ಬರ್ತಾನೆ. ಅವನ ಇಂಟ್ರೆಸ್ಟಲ್ಲಿ ಸ್ವಲ್ಪ ಬರುವುದು ಕಡಿಮೆ, ಅಂದರೆ ಕಾಲೇಜಿಗೆ ಹೋಗಿ ಬರುವಾಗಲೇ ಲೇಟ್ ಆಗ್ತದೆ ಹಾಗೆ. ಈಗ ಎಲ್ಲ ಅಂದರೆ ಓದಲಿಕ್ಕೆಲ್ಲ ಇರ್ತದಲ್ಲ, ಹಾಗಾಗಿ ಹೆಲ್ಪ್ ಮಾಡ್ತಾನೆ, ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ಅಂದರೆ ವೆಯ್ಟ್ ಎಲ್ಲ ಹಸ್ಬೆಂಡಿಗೆ ಎತ್ತಲಿಕ್ಕೆ ಆಗೋದಿಲ್ಲ, ಆಗ ಇವನೇ ಇದು ಮಾಡ್ತಾನೆ, ವೆಯ್ಟೆಲ್ಲ ಎತ್ತಲಿಕ್ಕೆ ಇವನೇ ಇದು ಮಾಡ್ತಾನೆ. ಇವನು ಬಂದು ಎಲ್ಲ ಕಾಲೇಜಲ್ಲಿ ಬಸ್ಸಲ್ಲಿ ಆದದ್ದೆಲ್ಲ ಒಮ್ಮೆ ಸ್ಟೋರಿ ಹೇಳಲಿಕ್ಕುಂಟು ನಮಗೆ, ನಾವು ಕೇಳಬೇಕು. ಅಂದರೆ ಅವನಿಗೆ ಬೇರೆ ಯಾರು ಹೇಳಿ ಕೇಳಲಿಕ್ಕೆಲ್ಲ ಇಲ್ಲಲ್ಲ, ಹಾಗಾಗಿ ನಮ್ಮ ಹತ್ರ ಬಂದೆಲ್ಲ ಸ್ಟೋರಿ ಬಂದು ಹೇಳಲಿಕ್ಕುಂಟು. ಒಂದು ಕಾಲೇಜ್ ಹತ್ರ ಎಂತಾಯಿತು, ಕಾಲೇಜ್ ಬಸ್ಸಲ್ಲಿ ಬರುವಾಗ ಏನಾಯಿತು, ರೋಡಲ್ಲಿ ಬರುವಾಗ ಏನಾಯಿತು ಎಲ್ಲ ಹೇಳಲಿಕ್ಕುಂಟು ಅವನು. ಹಾಗೆ ಅವನದೆಲ್ಲ ಪುರಾಣ ಎಲ್ಲ ಕೇಳಿ ಹೇಳಿ ಹೇಳಿ ಆದಮೇಲೆ ನಮ್ಮ ಹತ್ರ ಕೇಳಿಸಿ ಮತ್ತೆ ಅವನು ಹೋಗುದು ವಾಪಸ್. ಇಲ್ಲಿ ನೋಡಿ, ನಾವು ತೆಗೆದಂಥ ಮಣ್ಣುಂಟಲ್ಲ ಅದನ್ನೆಲ್ಲ ತೆಗೆದೆವು. ತೆಗೆದುಂಟಲ್ಲ ನಾವು ತಂದದ್ದು ಹುಡಿ ಗೊಬ್ಬರ ಉಂಟು, ಆ ಹುಡಿ ಗೊಬ್ಬರವನ್ನು ಇದಕ್ಕೆ ಮಿಕ್ಸ್ ಮಾಡಿಸುವುದು ನಾನು. ಅಂದರೆ ಆ ಗೊಬ್ಬರವನ್ನು ಅಂದರೆ ಸ್ವಲ್ಪ ಅದರಲ್ಲಿ ಸತ್ವ ಬರ್ತದೆ ಆ ಮಣ್ಣಲ್ಲಿ, ಹುಡಿ ಗೊಬ್ಬರ ಹಾಕಿ ಮಿಕ್ಸ್ ಮಾಡಿ ವಾಪಸ್ ಅದೇ ಗ್ರೋ ಬ್ಯಾಗಿಗೆ ನಾವು ಹಾಕ್ತಾ ಇದ್ದೇವೆ. ಇದೆಲ್ಲ ನಾವು ತರಕಾರಿ ಬೀಜ ಹಾಕಲಿಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೇವೆ. ಅಂದರೆ ಅದರಲ್ಲೇ ತರಕಾರಿ ಬೀಜ ಹಾಕಿದರೆ ಅಷ್ಟೊಂದು ಇದು ಫಲ ಕೊಡ್ತಾ ಇರಲಿಲ್ಲ. ಅಂದರೆ ಮೊನ್ನೆ ಎಲ್ಲ ಕಡಿಮೆ ಫಲ ಕೊಡ್ತಾ ಇತ್ತು, ಹಾಗೆ ಬೆಂಡೆಕಾಯಿ ಎಲ್ಲ ಕಡಿಮೆ ಆಗ್ತಾಯಿತ್ತು ಹಾಗೆ. ಇಲ್ಲದಿದ್ದರೆ ಅದಕ್ಕಿಂತ ಮೊದಲೆಲ್ಲ ಒಳ್ಳೆ ಬೆಂಡೆಕಾಯಿ ಆಗ್ತಾಯಿತ್ತು, ನಿಜವಾಗಿ ಆಗಬೇಕು ನಾವು ಬೆಂಡೆಕಾಯಿ ಹಾಕುವಾಗ. ಬಟ್ ಇದರಲ್ಲಿ ಸ್ವಲ್ಪ ಮಣ್ಣಿನಲ್ಲಿ ಸತ್ವ ಕಡಿಮೆ ಆಯ್ತಲ್ವಾ, ಹಾಗಾಗಿ ಅದಕ್ಕಾಗಿ ನಾನು ಹೀಗೆ ಮಾಡಿ ಮಾಡಿಸ್ತಾ ಇದ್ದೇನೆ. ಮಣ್ಣು ಮಣ್ಣು ಮಾತ್ರ ತುಂಬ ಚೆಂದ ಉಂಟು ನನಗೆ. ನೋಡಿ ಎಷ್ಟು ಹುಡಿ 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 ಉಂಟು ಮಣ್ಣು. ಇದು ಮಣ್ಣು ವೇಸ್ಟ್ ಮಾಡಿಸ್ಲಿಕ್ಕೆ ಮಾಡಲಿಕ್ಕೆ ಸಹ ಬೇಸರ ಆಗ್ತದೆ. ಯಾವಾಗಲೂ ಹೀಗೆ ಮಾಡಿದರೆ ಮಾತ್ರ ಇದೆಲ್ಲ ತರಕಾರಿ ಎಲ್ಲ ಒಳ್ಳೆಯದಾಗ್ಬೋದು. ನಾವು ಗ್ರೋ ಬ್ಯಾಗಲ್ಲೆಲ್ಲ ಮಾಡಿದರೆ, ಇಲ್ಲದಿದ್ದರೆ ತರಕಾರಿ ಚೆನ್ನಾಗಿ ಬರಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ನಾವು ತರಕಾರಿ ಮಾಡಿ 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 ಅದಕ್ಕೆ ಸತ್ವವೇ ಇರಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಅದು ಗ್ರೋ ಬ್ಯಾಗ್ ಒಳಗಡೆ ಇರುವುದಲ್ಲ ಮಣ್ಣು, ಹಾಗಾಗಿ ಅದೇ ಮಣ್ಣು ಅದಕ್ಕೆ ನಾವು ಹಾಕ್ತಾ ಇರುವುದಲ್ಲ, ಹಾಗಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಮಣ್ಣು.
ಈಗ ಅಂದರೆ ನನಗೆ ಸ್ವಲ್ಪ ಪುರ್ಸೊತ್ತಿದೆ, ಹಾಗಾಗಿ ಅದರ ಹಿಂದೆ ಹೋಗ್ತಾ ಇದ್ದೇನೆ. ಇಲ್ಲದಿದ್ದರೆ ಅದರ ಹತ್ತಿರ ಹೋಗಲಿಕ್ಕೆ ಆಗುದಿಲ್ಲಲ್ಲ, ಹಾಗಾಗಿ ಅದನ್ನು ಹಾಗೆ ಬಿಟ್ಟಿರ್ತೇನೆ ನಾನಂದರೆ. ಇದು ಇವಾಗ ಸ್ವಲ್ಪ ಪುರ್ಸೊತ್ತಿರುವಾಗೆಲ್ಲ ಕೆಲಸ ಎಲ್ಲ ಮುಗಿಸಿ ಬಿಡುವ ಅಂತ ಹೇಳಿ ಇದು ಗ್ರೋ ಬ್ಯಾಗಿಗೆ ಹಾಕ್ತಾ ಇದ್ದೇವೆ ನಾವು. ಇದು ನೋಡಿ, ಹುಡಿ ಗೊಬ್ಬರ ಅದರ ಒಳಗೆ ಮಿಕ್ಸ್ ಮಾಡಿರುವಂಥದ್ದು. ಇದೆಲ್ಲ ಆದ ಮೇಲೆ ಸೆಟ್ ಆದಮೇಲೆ ಇಷ್ಟು ಚಂದ ಕಾಣ್ತದೆ ನೋಡಿ, ಎಷ್ಟು ಚಂದ ಕಾಣ್ತಾ ಉಂಟು ಈಗ. ಅಂದರೆ ಹೀಗೆ ಇಟ್ಟರೆ ಮಾತ್ರ ಚಂದ, ಇದು ಹುಲ್ಲು ಎಲ್ಲ ತುಂಬುದಿಲ್ಲ. ಇಲ್ಲದಿದ್ದರೆ ಹುಲ್ಲು ಅದರ ಸುತ್ತ ಹುಲ್ಲು ನೋಡಲಿಕ್ಕೆ ಒಳ್ಳೆಯದಾಗುದಿಲ್ಲ, ನೀಟ್ ನೀಟ್ ಸಹ ಇರುವುದಿಲ್ಲ. ಅದಕ್ಕೋಸ್ಕರ ನಾನು ಹೀಗೆ ಯಾವಾಗಲೂ ಮಳೆಗಿಂತ ಮೊದಲು ಹೀಗೆ ಸೆಟ್ ಮಾಡಿರ್ತೇವೆ ನಾವು. ನೋಡಿ, ಇನ್ನೂ ಸಹ ಇಷ್ಟು ಮಣ್ಣುಂಟು ಉಳಿದದ್ದು. ಈ ಮಣ್ಣಿಗೆ ಇನ್ನೂ ವಾಪಸ್ ಇದು ಗೊಬ್ಬರ ಉಂಟು, ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕಬೇಕು. ಗೊಬ್ಬರ ಚುಮ್ ತುಂಬ ಚೆಂದ ಉಂಟು ನೋಡಿ, ಎಷ್ಟು ಹುಡಿ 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 ಗೊಬ್ಬರ. ಅಂದರೆ ನಾವು ಹೊರಗಡೆ ತೆಕ್ಕೊಂಡ್ರೆ ಇಂಥ ಗೊಬ್ಬರ ಸಿಗಲಿಕ್ಕಿಲ್ಲ. ಅಲ್ಲಿ ಅಂದರೆ ದನ ಎಲ್ಲ ಉಂಟು ಇವರ ಅಜ್ಜಿ ಮನೆಯಲ್ಲಿ, ಹಾಗಾಗಿ ಅಲ್ಲಿಂದ ತರುದು ನಾವು. ಅವ್ರು ತುಂಬಿಸಿ ಎಲ್ಲ ಇಡ್ತಾರೆ ಪಾಪ. ನೋಡಿ, ಇದು ನಾನಂದರೆ ಒಮ್ಮೆ ಮಲ್ಲಿಗೆ ಆದ ನಂತರ ಉಂಟಲ್ಲ, ಇನ್ನು ಮಳೆ ಹತ್ತಿರ ಬಂತಲ್ಲ, ಹಾಗಾಗಿ ನೆಕ್ಸ್ಟ್ ಮಂತ್ ಮೇಯಲ್ಲಿ ಒಮ್ಮೆ ಫುಲ್ಲು ಟ್ರಿಮ್ ಮಾಡಬೇಕು ಅಂತ ಉಂಟು. ಅದಕ್ಕಿಂತ ಮೊದಲು ಈಗ ನಂದು ಹೂವೆಲ್ಲ ಆಗಿ ಆಗ್ತಾ ಬಂತು, ಹಾಗಾಗಿ ಅದರದ್ದು ಮೊಗ್ಗು ಬಿಟ್ಟಂಥದ್ದು ಇದು ಉಂಟಲ್ಲ, ಆ ಉಳಿದದ್ದನ್ನೆಲ್ಲ ಆ ಹೂವಾದ ಒಂದು ಎಲೆಯ ಕೆಳಗಿನಿಂದ ನಾನು ಚಿವುಟಿ ತೆಗಿತಾ ಇದ್ದೇನೆ. ಯಾಕಂತ ಹೇಳಿದರೆ ಅಲ್ಲಿಂದ ಮತ್ತೆ ಚಿಗುರು ಬರ್ತದೆ. ಹಾಗಾಗಿ ನೋಡಿ ಎಷ್ಟು ಚಂದ ಆಗಿದೆ ನೋಡಿ, ಈಗ ನೀಟು ಸಹ ಉಂಟು, ಮತ್ತು ಹಸಿರು ಹಸೂರುಂಟು. ನನಗೆ ಅಂದರೆ ತುಂಬ ಮಲ್ಲಿಗೆ ಸಿಕ್ಕಿತ್ತು ಇದರಲ್ಲಿ. ನನಗೀಗ ನೋಡುವಾಗ ಆಗುದು, ನಾನು ಆವತ್ತು ಬಿಸಾಡ್ತಾ ಇದ್ರೆ ಹೇಗೆ ಆಗ್ತಿತ್ತು ಅಂತ ಹೇಳಿ ಈ ಮಲ್ಲಿಗೆ ಗಿಡವನ್ನು. ಇದು ಉಳಿದದ್ದು ಮಾತ್ರ ನನ್ನ ಗಂಡ ಹೇಳಿದ್ರಿಂದ, ಇಲ್ಲದಿದ್ದರೆ ನಾನು ಎಲ್ಲ ತೆಗೆದು ಬೇರೆ ಹೊಸತು ಹಾಕುದ್ರಲ್ಲಿದ್ದೆ. ಇದು ನಾವು ಹೊಸತು ತಂದದ್ದು ಇಪ್ಪತ್ತೈದು ಗಿಡ ನೋಡಿ ನಾವು ನೆಟ್ ನೆಟ್ಟೆ ನೆಟ್ಟದ್ದು. ಯಾಕಂತ ಹೇಳಿದರೆ ಅದು ಅಷ್ಟು ಇಪ್ಪತ್ತೈದು ಗಿಡದಷ್ಟು ಒಂದು ಹಾಳ ಹಾಳಾಗಿ ಹೋಗಿತ್ತು, ಅಂದರೆ ಅದು ಅಷ್ಟು ಒಳ್ಳೆದಿರಲಿಲ್ಲ, ಅದಕ್ಕಾಗಿ ತೆಗೆದು ಬಿಸಾಡಿದ್ದೆ ನಾನು.
ಇದೆಲ್ಲ. ಇನ್ನು ಈ ಗ್ರೋ ಬ್ಯಾಗಲ್ಲೆಲ್ಲ ನಾನು ಮಲ್ಲಿಗೆ ಗಿಡ ನೆಡುವುದಿಲ್ಲ, ಅದಂದರೆ ಇದೇ ನೆಡುವುದು. ಯಾಕೆ ಅಂತೇಳಿದರೆ ಬೀಜ, ಇದು ತರಕಾರಿ ಬೀಜವೇ ಹಾಕುವುದು. ಅಂದರೆ ಲೆಕ್ಕ ನೋಡಿ, ನಾನು ಹೀಗೆ ಈ ಹೂವಾದ ತುದಿ ಉಂಟಲ್ಲ, ಅದನ್ನು ಒಂದು ಎಲೆಯ ಹತ್ತಿರದಿಂದ ಚಿವುಟಿ ತೆಗೆಯುವುದು. ಚಿವುಟಿ ತೆಗೆದ್ರ ನಂತರ ಅಲ್ಲಿ ಒಂದು ಪ್ರತಿ ಒಂದು ಎಲೆಯ ಮೇಲಿನಿಂದ ಚಿಗುರು ಬಿಟ್ಟು ಅಲ್ಲಿ ಮೊಗ್ಗು ಆಗ್ತದೆ. ಈಗ ನಾನು ಚಿವುಟಿ ತೆಗಿತಾ ಇದ್ದೇನೆ, ಅಂದರೆ ಟ್ರಿಮ್ ಮಾಡಬೇಕು ನಾನು, ಬಟ್ ಟ್ರಿಮ್ ಮಾಡಲಿಕ್ಕೆ ಇನ್ನೊಂದು ಇನ್ನು ಮಳೆ ಹತ್ತಿರ ಬಂತಲ್ಲ, ಹಾಗಾಗಿ ಇನ್ನು ಮಳೆಗೆ ಇನ್ನು ಮೇ ತಿಂಗಳಲ್ಲಿ ಮಾತ್ರ ಫುಲ್ಲು ಟ್ರಿಮ್ ಮಾಡಿ ಬಿಡಬೇಕು. ಒಮ್ಮೆ ಅದು ಚಿಗುರಬೇಕು ಟ್ರಿಮ್ ಮಾಡಿದ ಮೇಲೆ. ಅಂದರೆ ಮಳೆಯ ಟೈಮಲ್ಲಿ ಮಾತ್ರ ಟ್ರಿಮ್ ಮಾಡಬಾರ್ದು. ಯಾಕೆಂತ ಹೇಳಿದರೆ ಮಳೆಗಾಲದಲ್ಲಿ ಜಾಸ್ತಿ ಬಿಸಿಲಿರುವುದಿಲ್ಲ, ಹಾಗಾಗಿ ಚಿಗುರುವುದು ಇಲ್ಲ ಅದು. ಹೋದ ಸಲದ ಸಲ ನಾನು ಕಟ್ಟು ಮಾಡಿದ್ದು ರಾಂಗ್ ಟೈಮ್ ಆಯಿತು. ಅಂದರೆ ನಾನು ಕಟ್ಟು ಮಾಡಿ ಆದ ತಕ್ಷಣ ಮಳೆ ಬ ಮಳೆ ಬಂತು. ಮಳೆ ಅಂದರೆ ಒಟ್ಟಾರೆ ಮಳೆ, ಒಟ್ಟಾರೆ ಮಳೆಯಿಂದಾಗಿ ನನ್ನ ಇದು ಗಿಡ ಹಾಗೆ ಆಗಿ ಆದದ್ದು ನೋಡಿ. ಹೀಗೆ ಇದ್ದ ನೋಡಿ, ಒಂದು ಎಲೆ ಬಿಟ್ಟು ನಾನು ತೆಗಿತಾ ಇದ್ದೇನೆ. ಒಂದು ಹೂವಾಗಿ ಎರಡು ಎಲೆ, ಆಚೆ ಈಚೆ, ಆಚೆಯಿಂದ ಒಂದು ಎಲೆ, ಈಚೆಯಿಂದ ಒಂದು ಎಲೆ, ಅಲ್ಲಿಂದ ನಾನು ಚಿವುಟಿ ತೆಗಿತಾ ಇದ್ದೇನೆ. ಎಲ್ಲ ಚಿವುಟಿ ತೆಗೆದು ಬಿಸಾಡ್ತಾ ಇದ್ದೇನೆ. ಮತ್ತು ಉದ್ದ ಬಳ್ಳಿ ಥರ ಬರ್ತದಲ್ಲ ನೋಡಿ, ಈ ಸೈಡಲ್ಲಿ ಒಂದು ಉಂಟಲ್ಲ, ಅದರಲ್ಲಿ ಮೊಗ್ಗು ಉಂಟು. ಮತ್ತು ಉದ್ದ ಬಳ್ಳಿ ಥರ ಹೋಗ್ತದಲ್ಲ ಅಂಥ ಗಿಡವನ್ನು, ಅಂಥ ಇದನ್ನೆಲ್ಲ ಚಿಗುರನ್ನೆಲ್ಲ ಚಿವುಟಿ ತೆಗಿಬೇಕು ಕೈಯಿಂದ. ಈಗ ನೋಡಿ ಎಷ್ಟು ಚಂದ ಕಾಣ್ತದೆ, ಭಾರಿ ಚಂದ ಕಾಣ್ತಾ ಉಂಟು. ನಾನು ಎಷ್ಟೋ ದಿನದಿಂದ ಸೆಟ್ ಮಾಡಬೇಕು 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 ಅಂತ ಎಣಿಸಿದ್ದು, ಇವಾಗ ಫುಲ್ಲಾಯಿತು ನಂದು ಕೆಲಸ. ಆಯಿತು, ಹಾಗಾದರೆ ಇವತ್ತಿನ ವಿಡಿಯೋ ನಾನು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Okay, see you, bye bye.